ನಮಸ್ಕಾರ gamers, welcome back to another video. So ಇವತ್ತಿನ ವಿಡಿಯೋ ಖತರ್ನಾಕ್ ಆಗತ್ತೈತಿ, ಯಾಕಂದ್ರೆ ನಾವು ಮಾಡತ್ತೀವಿ ಇಲ್ಲಿ ಬಿಕಾಮ್ ಶಕ್ತಿ ಚಾಲೆಂಜ್. ಸೊ ಗೈಸ್, ಈಗ ಬಿಕಾಮ್ ಶಕ್ತಿ ಕಡೆ ಹೇಳ್ದೇನೆ, ಮತ್ತೆ ಇಲ್ಲಿ ನಮ್ಗೆ ಅರ್ಸನಲ್ ಓಪನ್ ಆಗೈತ್ರಿ ಗೈಸ್. ಯಾಕಂದ್ರ ಅವ ಏನು ಎನಿಮಲ್ ಐತ್ರಿ, ಅವ ಬಸಕ್ ಅಂತ ಒಗದಾನ್ರಿ, ಏನು ಬಾಂಬ್ ಹೇತ್ ಬಿಟ್ಟಾನ್ರಿ. ಇಲ್ಲೇ ಬರ್ರಿ, ಇಲ್ಲಿ ಎನಿಮಿ ಜಗ್ ಗಿಡ್ದಾರ್ರಿ ಗೈಸ್. ಇವತ್ತ ಏನಾದ್ರು ಆ ಬಾ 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 ಬಸ್ ಗನ್ ಬಂತು, ಗನ್ ಬಂತು. ಏ ಬಂದಾಗ AWM ಕಾಕಾ, ಏ ಎಲ್ಲೋ ಮಾರಾಯ ತಡೀರಿ ಗೈಸ್. ಸತ್ಯನ ಅವ್ ನವ್ನ ಹಕ್ಕ ನವನ ಚಡ್ಡಿ ಹರಿದ 12 ಮಾಡ್ತಾರ ರೋಯ್ ರೋ ಸಗಿರ್ ರೋ ಹಿಂದೆ. ಒಪ್ಪಿ ಒಂದು ಕಿಲ್ಲ, ಒಂದು ಕಿಲ್ಲ, ಒಪ್ಪಿ ಒಪ್ಪಿ ಒಪ್ಪಿ. ಯಪ್ಪ, ನಾ ಫಸ್ಟ್ ಇಲ್ಲಿ ಇಲ್ಲ ಹಾಕೇನ್ರಿಪ್ಪ, ಯಾಕಂದ್ರೆ ಚಡ್ಡಿ ಹರಿದ 12 ಮಾತ್ರ ಮಾಡಿದ್ರಿ. ಅಲ್ಲಿ 3 ಜನ 4 ಜನ ಹೇಳ್ದಾರಿ ಗೈಸ್. ಹಾಂ, ಒಮ್ಮೆಗ್ಲೆ ಅಷ್ಟು ಹೇಳೋದ ನಾ ಏನು ಮಾಡ್ಲು ಕಾಕ? ಹಾಂ, ನನ್ನ ಎತ್ಕೊಂಡು ಹೋಗೋರಿ ನೀವು. ಪ್ಲ್ಯಾನ್ ತಮ್ಮ ಫ್ಲಾಪ್ ಆಕೈತಿ ನಿಮ್ದು. ಈ ಇಂಥವೆಲ್ಲ ಸೀನ್ ಇಟ್ಕೋಬೇಡ್ರಿ. ಅಲ್ಲಿ ನೋಡಿ, ಅರ್ಸನ್ಲೆ ಆರಾಮ್ ಲೂಟ್ ಹೊಡ್ಯಾತಾನ ಬಾಡ್ಯಾನ ಮಗ ಬೈದಂತ. ಹಾಂ, ಆದ್ರೆ 4 ಲೆವೆಲ್ ವೆಸ್ಟ್ ಎಲ್ಲ ನಂಗೆ ನಾನು ಕರೆಕ್ಟ್ ಲೂಟ್ ಹೊಡೆದೇನ್ರಿ ಗೈಸ್. ಇವತ್ತೇನಾದ್ರೂ ಬಿಕಾಮ್ ಶಕ್ತಿ ಹಾಕಿದ್ರಿ ಹೆಡ್ ಬೀಳು ಕಕ್ಕ. ಓಪಿ ಹೆಡ್ ಬಿದ್ದೈತಿ, ಹೆಡ್ ಬಿದ್ದೈತಿ. ಆದ್ರೆ ಅವ್ಗೆ ಎಲ್ಲಿ ಬಿದ್ದೈತೆ ಅಂತ ತಿಳಿಯಾತಿಲ್ಲ ಪಾಪ. ನಾ ಸೈಲೆನ್ಸರ್ ಹಾಕೊಂಡ್ಬಿಟ್ಟೇನು ಪಾಪ. ಕಾಕ ಕಾಕ ನೀ ಸತ್ತಿ ಕಾಕ ಸತ್ತಿ. ಓಪಿ ನಮ್ಮ ಡಬಲ್ ಕಿಲ್ ಇಲ್ಲ. ಆದ್ರೆ ಇನ್ನೊಮ್ಮೆ ರಿವೈವ್ ಹಾಕರಿ ಗೈಸ್, ನೋಡ್ಕೊಂಡು ಆಡ್ಬೇಕು ನಾವು. ಹಾಂ, ಆದ್ರೆ ಇಲ್ಲಿ ಬರ್ರಿ ಗೈಸ್, ಏನಾಕೈತಿ ನೋಡು. ಮತ್ತೆ ಭಾಳ ಎನಿಮಿ ಅದಾರ್ರಿ. ಈಗ ಅವ್ರ ಕಡೆ ನೋಡೋಕ್ಕಿಂತ ಮೊದಲು ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡ್ಕೋರಿ. ಇವತ್ತು ಅಗ್ 3 ಚಿಪ್ ಗೇಮ್ ಪ್ಲೇ ಆಕೈತಿ. SVD Y ಅಂತ SVD Y ಮುಂದೆ ಬಂದ್ರು ನಾ ತೊಗೊಳುದಿಲ್ಲ ರೀ. ಹಾಂ, ಅಂತ ಇದರಲ್ಲಿ ಗೇಮ್ ಪ್ಲೇ ಮಾಡೋದು. Let's go. ಹಾಂ, ಭಾಳ ದಿವಸ ಆತು ಗೇಮ್ ಪ್ಲೇನು ಮಾಡಿಲ್ಲ ಇದರಲ್ಲಿ. ಬಟ್ ಎನಿಮಿ ಮ್ಯಾಲ ಅದಾರ. ಒಪಿ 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 ಒಪಿ. ಬರೀ ಬರೀ ಗೈಸ್, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡ್ಕೊಂಬರ್ರಿ, ಎಂಜಾಯ್ ಮಾಡ್ರಿ. ಆದ್ರೆ ಓಹೋ ಬಾಪ್ ರೇ ಬಾಪ್, ಎಲ್ಲಿದ್ದಿ ಓ ಕಾಕಾನಿ? ಹಾಂ, ಬರ್ರಿ ಗೈಸ್, ಎಂಜಾಯ್ ಮಾಡ್ಕೊಂಬರ್ರಿ. Let's go. ಆದ್ರೆ ಇಲ್ಲಿ ಚೊಕ್ಕ ಎನಿಮಿ ಅದಾರ್ರಿ ಗೈಸ್. ಎಲ್ಲದಾರ ಎಲ್ಲದಾರ ಎಲ್ಲದಾರ. ಓಯ್ ಏ ಯಪ್ಪ ಯಪ್ಪ, ನಿಮ್ಮ ಅವ್ನು ನಿಮಗೆ ಹೊಟ್ಟಿಗೆ ಅನ್ನ ತಿಂತಿ ಸಗಣಿ ತಿಂತಿಲ್ಲಿ. ಯವ್ವ ಬಂದರು ಮಾರಾಯವ. ಹೊಯ್ಕೊಂತ ಹೋದೆ ರೀ ಗೈಸ್, ನಾ ಹೊಯ್ಕೊಂತ ಹೋದೆ. ತಗ್ಗು ಅವ್ನವ್ನ ಕ್ಯಾರೆಕ್ಟರ್ ಸ್ಕಿಲ್ಲು ವೇಸ್ಟ್ ಮಾಡ್ತಿದ್ದ ತಗ್ಗು. ಪ್ರೋ ಪ್ಲೇಯರ್ ಅವ್ರ ಅಪ್ಪ ಇವ ಬಾಡ್ಯಾನ ಮಗ ಯಾ ನಮನೆ ಹಾಕತ್ತಾರು ಎಲ್ಲರಿಗೂ. ಏ ತಡಿಯೋ ನಿಮ್ಮ ಅವ್ರು ನೀವು. ಏ ಏ ತಡ್ರಿಲಿ, 4 ಲೆವೆಲ್ ವೆಸ್ಟ್ ಐತ್ಲಿ, ಮತ್ ಸತ್ರ ಮತ್ ಸಿಗುದಿಲ್ಲ ಅದ. ಭಾಳ ಕಷ್ಟಪಟ್ಟೇನ್ಲಿ ಲೇ ಕಕ್ಕಾಕೊಳ್ರಿ, ತಡಿರ್ಲಿ. ಏ ತಡಿಲೇ, ಗ್ಲೂ ಎಲ್ಲ ಹೊಡಿತಿ ತಡಿಲಿ, ನಾ ಹೊರಗೆ ಬರ್ತೇನೆ ತಡಿಲಿ. ಪಾ ಇಬ್ರು ಅದಾರ್ರಿ ಗೈಸ್. I think so ಒಬ್ಬ ಹೊಡ್ದಾನವ, ಇನ್ನು ಒಬ್ಬನ ಅದಾನ್ರಿ ಗೈಸ್ ಇವ. ಯಪ್ಪ 3 ಕಿಲ್ ಆಲ್ರೆಡಿ ಆಗೈತಿ, ಇವಂಗ ಒಬ್ಬಂಗ್ ಹೊಡೆದ್ರ 4 ಕಿಲ್. ಹಾಂ, ಮಸ್ಕಿರಿ ಅಲ್ರಿ ಗೈಸ್. ಆಯಾ ಹೊಡಿಯಬೇಕ, ನಾ ಹೊಡಿಯಬೇಕ. ಹಾಂ, ಹಿಂಗಾದ್ರೆ ಆಗುದಿಲ್ಲ. ONLY ಬಿಕಾಮ್ ಶಕ್ತಿ ಅಂತೂ ಭಾಳ ಟಫ್ ಐತ್ರಿ ಗೈಸ್ ಚಾಲೆಂಜ್. ನೀವು ಹೇಳ್ತೀರಿ ಒಮ್ಮೊಮ್ಮೆ ಎನಿಮಿನ ಬರುದಿಲ್ಲ, ಆದ್ರೆ ಅವ ಎನಿಮಿ ಆಲ ಇವನು ನನ್ ಕಾಣೋದಿಲ್ಲ. ಯಪ್ಪ ಏ ಹೊಟ್ಟಿಗೆ ಅನ್ನ ತಿಂತಿ ಸಗಣಿ ತಿಂತಿಲ್ಲ ಇಲ್ಲಿ ಬಾಡ್ಯ ನಮಗನ. ಇಲ್ಲಿ ಒಬ್ರು ಇಬ್ರು ದೊಡ್ಡವ್ರು ಮಾತಾಡತ್ತಾರ ನಿನಗೇನ್ಲಿ? ಏ ಸಾಯ್ಲೆ, ಏ ನಿಂತ ಯಾಕೋ ಕ್ಯಾರೆಕ್ಟರ್ ಬಾಡ್ಯಾನ ಮಗನ. ಏನಪ್ಪ ಯಪ್ಪ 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 ಹಬ್ಬ. ಹೌದಾ ಹೌದಾ ಹೌದಾ, ಇಂಡಿಯನ್ ರೆಬಲ್ ಯವ್ವ ನಾ ಹೀಲ್ ಹಾಕೇನು ಮಾರಾಯ. ಚಡ್ಡಿ ಹರಿದ್ರು 12 ಮಾಡಿದ್ರು ಯಪ್ಪ ಬಿಗಾಮ್ ಚಟ್ಟ್ಯಾಗ.
ಅವ್ವ ತಡಿಯೋ ಕಕ್ಕ, ಹೇಳಕ್ ಬಂದಂಗೆ ಮಾಡಿದ್ರು ಲೋ ಮಾರ, ಹೇತ ಬಿಡ್ತಿದ್ದೆ ಈಗ ನಾ ಇಲ್ಲಿ. ಹಾಂ, ಸಲ್ಫರ್ನ್ಯಾಗ ಹೇತ ಬಿಡ್ತಿದ್ದೆ. ಬಟ್ ಅವ ಫೈಟ್ ಮಾಡತ್ತಾನ್ರಿ ಗೈಸ್. ಮಾಡ್ಲಿ, ಆರಾಮ್ ಮಾಡಿ. ಗಾಡಿ ಗಿಡಿ ಬರಾಕತ್ತೈತೆ ಅವ್ನು. ಅವ್ನು ಇಲ್ಲಿ ಚಡ್ಡಿ ಹರಿದ ಹಣ್ಣೆಳಗತ್ತೀರಿ ನಂದು. ಹಾಂ, ಗಾಡಿ ಗಿಡಿ ಹಂಗ ಬರಾಕತನ ಬರಾಕತನ, ಅವ್ನು ಫೈಟ್ ಮಾಡಕತನ ಮಾಡಕತನ. ಕಾಕ ನಿಮ್ ಭಾಳ ಆತು, ನಿಮ್ಮ ಮನಿಗೆ ನಡಿಯೋ. ಓಪಿ ಓಪಿ ಹೋಗ. ಹಾಂ, ಓನ್ಲಿ ರೆಡ್ ನಂಬರ್ ಇಟ್ಟಂಗೆ ಆತಿಲ್ಲ ಬರೋಬ್ಬರ ಬೂಟ. ಹಾಂ, 5 ಕಿಲ್. ಹಾಂ, let's go. ಮತ್ ಓಹೋ, ಗಾಡಿ ತೊಗೊಂಡು ಹೊಂಟಾರಿ ಗೈಸ್, ಗಾಡಿ ತೊಗೊಂಡು ಹೊಂಟಾವ. ಹಾಂ, ಬರ್ರಿ ಗೈಸ್, ಈಗ ಎನಿಮೆ ಎಲ್ಲದಾರ ನೋಡು, ನಾವಂತೂ ಹೋದ. ಸೊ ಗೈಸ್, ಇಲ್ಲಿ ಭಾಳ ಹುಡುಕಾಡಿದ್ರಿ, ಬಟ್ ಇಲ್ಲಿ ಡ್ರಾಪ್ ಲೂಟ್ ಮಾಡತ್ತಾರ್ರಿ ಬಿಕಾಮ್ ಶಕ್ತಿಯಾಗ. ನಾ ಹೋಗ್ಲಾರ್ದ ಹಂಗೆ ಆಗುದೇ ಇಲ್ರಿ ಗೈಸ್. ನಾ ಹೋಗಬೇಕ ತಮ್ಮ, ನಾ ಇಲ್ಲಾದ್ರೆ ಹೆಂಗೆ ಡ್ರಾಪ್ ಲೂಟ್ ಹೊಡಿತೀರಿ ನೀವು? ಹೊಟ್ಟಿಗೆ ಅನ್ನ ತಿಂತೀರಿ. ಕಿಲ್ ನಂದು ಕಿಲ್, ಯವ್ವ ನನ್ನ ಕಿಲ್ ತೊಗೊಂಡಾರೋ ಬಾಡ್ಯಾನ ಮಗ. ಏ ನನಗೆ ಕಿಲ್ ಬೇಕ್ಲಿ ಕಾಕ, ಕಿಲ್ಲಿ. ಏ 10 ಮ್ಯಾಲ ಕಿಲ್ ಆಗ್ಬೇಕು ಹುಲಿ. ಎಲ್ಲ ಜಿಲ್ಲೆ ನೀ ನಿಮ್ಮ ಬಾಡ್ಯಾನ ಮಗನ ನಿನ್ಗೆ. ಆ ಯವ್ವ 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 ಯವ್ವ, ಇವಂಗಳು 4 ಲೆವೆಲ್ ವೆಸ್ಟ್ ಐತಲ್ಲೋ ಬಾಡ್ಯಾನ ಮಗಂದ. ಚಡ್ಡಿ ಹರಿತಾನೋ ಇವ ಪಕ್ಕ. ಹಾಂ, ಹರಿ ಹರಿ ಕಾಕ, ನಿಂದು ಆಗ್ಲಿ ಹರಿ. ಹಾಂ, ನೀರು ನೀರು ಖುಷಿ ಆಗಿರಿ ಅಲ್ಲ ಇವನವನ. ಹಾಂ, ಬಾಡ್ಯಾನ ಮಗನ, ನಿನ್ನ ಹಿಂಗೆ ಹಿಂಗೆ ಹೊಡಿದಿಲ್ಲ ತಮ್ಮ, ನಿನಗೆ ಚಡ್ಡಿ ಹರಿ ಹಂಗೆ ಹೊಡಿತೀನಿ. ಆ ಬಾಯ್ ಬ್ರೋ, ಮ್ಯಾಕ್ಸ್ ಅವೇನಾಯ್ತು ಯಪ್ಪ. ಏ ತಡಿ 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 ಬ್ರೋ ತಡಿ. ಓಪಿ ಹೋದ ಹೋದ. ಹಾಂ, ಯಾ ಹೆಸರೇನೋ ನಿಂದ? ಮುಸುಮೋಪಿ. ಹಾಂ, ಏನು ಮುಸುಮೋಪಿ. ಹಾಂ ಹಾಂ, ನಿನ್ ಕಸಮ್ ತಮ್ಮ, ನಿನ್ ಶೆಡ್ ಯಾರು ಹೆಂಗೆ ಹೊಡಿಲಿಲ್ಲ, ಹೊಡೆದ ಬಿಟ್ಟೆನ ಆಲ್ರೆಡಿ, ನೀ ಏನು ಉಳಿದಿನ. ಬರೀ ಗೈಸ್, ಹೋರಿಸ್ ಲೈನ್ ಇಟ್ಕೊಂಡ್ ಬಂದಾನ ಅದು ನನ್ನ ಮುಂದೆ ಹೋರಿಸ್ ಲೈನ್. ಹಾಂ, ಎಟ್ಟು ಇರಬಾರ್ದು ನೋಡ್ರಿ ಇವ್ರದ ತಿಂಡಿ. ಹಾಂ, ಊಟ ಮಾಡಿದ್ದ ಇಟ್ಟು ಪಾವು ಕೆಜಿ, ಮತ್ತು ತೋರ್ಸೋದು ಒಂದೊಂದು ಕೆಜಿ ಬಾಡ್ಯಾನ ಮಕ್ಕಳ್ರೆ. ಹಾಂ, ಬರ್ರಿ ಗೈಸ್, ಇಲ್ಲಿ ನೋಡ್ತಾ ನೋಡ್ತಾ ಒಂದು 6 ಕಿಲ್. ಅದು ಬರೀ ಏನದ ಬಿಕಾಮ್ ಶಕ್ತಿಯಾಗ ಆಗೈತೆ, ಸಾರಿ ಬಿಕಾಮ್ ಶಕ್ತಿಯಾಗ. ಬಟ್ ನೋಡೋಣ ಬರ್ರಿ, ಮತ್ತೆ ಎನಿಮಿ ಎಲ್ಲದಾರ. ಇದು ಬಿಕಾಮ್ ಶಕ್ತಿ ಇದ್ದಂಗಲ್ರಿ, ಎಲ್ಲೂ ಲೂಟ್ ಹೊಡೋಣ ಬರ್ರಿ. ಸೊ ಗೈಸ್, ಇಲ್ಲಿ ನಾ ಈಗ ಹಿಟ್ ಲಿಸ್ಟ್ ತೊಗೊಂಡ್ಬಿಡ್ತೇನೆ ರೀ ಗೈಸ್, ಯಾಕಂದ್ರೆ ಭಾಳ ಹುಡುಕಿದೆ ಭಾಳ ಹುಡುಕಿದೆ ಅವನು. ಆದ್ರೆ ಹಿಟ್ ಲಿಸ್ಟ್ ಓಪಿ ಬಿಕಾಮ್ ಶಕ್ತಿಯಾಗ ಬಂತು. ಎಸ್ ಎಸ್, ಬೇರೆ ಕಡೆ ಹೋಗೋ ಚಾನ್ಸ ಇಲ್ಲ. ಅವನವ್ನು ಬಿಕಾಮ್ ಶಕ್ತಿಯಾಗ ಹೊಡಿಯೋದು ಇವತ್ತು. ಇವತ್ತೇನೋ ಆದ್ರೂ ಬಿಕಾಮ್ ಬಿಕಾಮ್ ಶಕ್ತಿ ಬಿಕಾಮ್ ಶಕ್ತಿ. ಕಾಕ ಇಲ್ಲೇ ಅದಾನಲ್ಲೋ, ಎಲ್ಲಿದ್ಯೋ ಕಾಕ ನೀ? ಮತ್ತೆ ಹೊಡೆದ್ಗಿದ್ಯೋ ಮಾರ, ತಪ್ಪಾತು ಅಣ್ಣ, ಹಿಟ್ ಲಿಸ್ಟ್ ಮಾಡಿದ ತಪ್ಪಾಗೈತೆ ನಂದ, ಈಗ ಇರ್ಲಿ, ಕ್ಷಮೆ ಇರಲಿ. ಹಾಂ, ಎಲ್ಲದಿ ಸ್ವಲ್ಪ ತೋರ್ಸು, ಮಗ ತೋರ್ಸು ಕಾಕ. ನೀ ಹಿಂದಿಂತ್ರ ಬಂದು ಮತ್ತೆ ಆಕಿ ಅಂತ ಮಾಡಬೇಡ, ಸಣ್ಣ ಹುಡುಗರಿಗೆ ಮಾಡ್ತಾರಲ್ಲ. ಯಪ್ಪ ಇವನು ಇಷ್ಟು ಮಿತಿ ಮೀರಬಾರ್ದು ಮರ್ಯ. ಏ ಇಷ್ಟು ಮಿತಿ ಮಾಡ್ಬಾರ್ದು, ಇಷ್ಟು ಮಿತಿ ಮೀರಿ ನಿಂದ್ರಬಾರ್ದು ಕಾಕ. ತಗೋ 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 ತಗೋ. ಹಾಂ, KA25 ಮುಂದೆ ನೀ ಇಟ್ಟು ತಿಂಡಿ ತೋರಿಸ್ತಿ ಅಂದ್ರ, ಹಾಂ, ಒಗ್ಗರಣೆ ಅನ್ನ ತಿಂದು ಬೆಳೆದಿದ್ದ ದೇಹದ ಮುಂದೆ ಇಟ್ಟು ನಾಟಕನಿಂದ, ಹಾಂ, ಉಪ್ಪಿಟ್ಟು ತಿಂದು ಬೆಳೆದಿದ್ದ ದೇಹದ ಮುಂದೆ ಇಟ್ಟ ನಾಟಕನಿಂದ, ನಿಂದ ಎಷ್ಟು ತಿಂಡಿ ಇರಬಾರ್ದಲೇ ಅಲ್ಲ ಇವನವನು. ಬರ್ರಿ ಗೈಸ್, ಇಲ್ಲಿ ನಮ್ದು ನೋಡ್ತಾ ನೋಡ್ತಾ 7 ಕಿಲ್ ಆಗೈತಿ ಬಿಕಾಮ್ ಶಕ್ತಿಯಾಗ. ಅಷ್ಕಿ ಮಾಕ ಬರ್ರಿ ಅಂತೂ ಇಂತೂ ಚಲೋ ಹೊಂಟೈತಿ ಮ್ಯಾಚ್. ಓಯ್ ಓಯ್ ಕಕಾ, ಓ ಮೈ ಗಾಡ್, ಇನ್ನೊಮ್ಮೆ ಪ್ಲೇಯರ್ ಸಿಕ್ಕಾರ. ಅದು ಬಿಕಾಮ್ ಶಕ್ತಿಯಾಗ ಬಿಕಾಮ್ ಶಕ್ತಿ. ಬಾ ಬಾರು ಬಾರು ರಣಧೀರ, ನೀ ಕಂಡೆಲ್ಲೋ ಕಂಡ ಮೇಲೆ ಮತ್ತೆ ಯಾಕೆ ಮುಚ್ಕೊಳ್ಳೋದು? ಮುಚ್ಕೊಳ್ಳೋದು ಗಿಚ್ಕೊಳ್ಳೋದು ಇರಬಾರ್ದು ಈಗ. ನಾವಿಬ್ರು ಈಗ ಮಸ್ತ್ ಲವರ್ಸ್ ಏನ, ನೀ ನನಗೆ ಹೊಡಿಬೇಡ, ನಾ ನಿನಗೆ ಹೊಡಿದಿಲ್ಲ, ಆದ್ರೆ ಬರ್ರೇ ಚಾಕು ಚುಚ್ಚು. ಓಕೆ, ನಾ ಈಗ ಹೆಂಗೆ ಚುಚ್ತೇನೆ ನೋಡ, ಹಿಂಗೆ ಚುಚ್ಚುದು. ನೀನು ಚುಚ್ಚು, ನಾನು ಚುಚ್ತೇನೆ. ಚುಚ್ಚು ಬೇ ಅವ್ವ ಚುಚ್ಚು. ಇಲ್ಲ ಅವನು ಇಷ್ಟಿಟ್ಟು ಡ್ಯಾಮೇಜ್ ಹೆಂಗೆ ಬೀಳತ್ತ ನೋಡ್ರಿ. ಗಾಡಿಗೆ ಹೋಗಿದ್ರೆ ಅವ್ನು ಡ್ಯಾಮೇಜ್ ಬೀಳ್ತೈತಿ. ಇಷ್ಕಿ ಮಾಕ ಏನು ಅಪ್ಡೇಟ್ ಖತರ್ನಾಕ್ ಐತ್ರಿ. ಮಸ್ಕೀರಿ ಏನ್ರಿ ಗರಿನ? ಇನ್ನೊಂದು ತಗೋತೇನು ಕಾಕ? ಓಹೋ, ನನಗೆ ಹುಚ್ಚು ಮಾಡಾಕ ನೀ ಹಿಂಗೆ ಮುಂದೆ ಹಚ್ಚಿ. ಕಾಕ ನೀ ಈಗ ಬೆಳ್ದಿಯನು ಚಿಕ್ಕಪ್ಪ? ತಗೋರು ಹೆಟ್ಟು ತಗೋ ಬೀಳ ಕಾಕ, ಹಿಂಗ್ಯಾಕೆ ಮಾಡ್ತೀನಿ? ಬರ್ರಿ ಗೈಸ್, ಇಲ್ಲಿ ನೋಡ್ತಾ ನೋಡ್ತಾ ನಮ್ದು 8 ಕಿಲ್ಲ. ಬರ್ರಿ ಈಗ ಹೋಗೋಣ ಬೇರೆ ಗಾಡಿ. ಹಿಟ್ ಲಿಸ್ಟ್ ತೊಗೊಂಡ್ಬಿಡು ಬರ್ರಿ ಗೈಸ್. ಹಿಟ್ ಲಿಸ್ಟ್ ತೊಗೊಂಡ್ರೆ ಸ್ವಲ್ಪ ಅನುಕೂಲ ಆಕೈತ್ರಿ ನಮಗೂ. ಇನ್ನೇ 2 ಕಿಲ್ ಜಾಸ್ತಿ ಏನಿಲ್ಲ. Let's go. Hit list ತೊಗೊಂಡು ಈಗ ಬಂದೆ, ಹಿಟ್ ಲಿಸ್ಟ್ ಸತ್ತ. ಏನು ನಸೀಬು. ಆದ್ರೆ ಈ ಮನಿ ಮೇಲೆ enemy, I think so. Enemy enemy enemy. ಹೌದು ಹೌದು ಹೌದು. ಏ ಹೌದು ಹುಲಿಯ ಮಿಸ್ಟರ್ ಕರಣ್, ಹೋಗು ಲಾಬಿಗೆ ಹೋಗಿ ಊಟ ಮಾಡ್ಕೊಂಡ್ ಮಕ್ಕೋ ಅಲ್ಲಿ. ಹಾಸಿಗೆ ಹಾಕೊಂಡೆ ಮಕ್ಕೋ ಕಾಕಾ. ತಡ್ರಿ ಗೈಸ್, ಈಗ ಲಾಸ್ಟ್ ಭಾಳ ಜನ ಇಲ್ಲ, 7 ಜನ ಅದಾರ. ಅದ್ರಾಗ ನಾವೊಬ್ಬ. ಈಗ ಕಿಲ್ ಮೇಲೆ ಕಿಲ್ ಮಾಡ್ಬೇಕು. ಹಂಗೆ ಬಿಡಂಗಿಲ್ಲ. ಬರ್ರಿ. ಏ ಕಾಕಾಗಳ್ರೆ ಎಲ್ಲದಿರು ಬರ್ರು. ಇವನು ಅವನು ಹೊಟ್ಟಿಗೆ ಅನ್ನ ತಿಂತೀನಿ ಸಗಣಿ. ಓ ಸಿಕ್ಕಾರು ಮಾರ, ಒಂದು ಕಿಲ್ ಸಿಕ್ತ. ಬಾರು ಬಾರು ರಣಧೀರ, ನನಗೆ ನೋಡೇ ಇಲ್ಲವ. ನಿನಗೆ ಹೆಡ್ ಶಾಟ್ ಹೊಡಿದಂತೂ ಪಕ್ಕ ತಮ್ಮನ. ನೀ ಏನು ತಿಳ್ಕೊಂಬಿಟ್ಟಿರು KA25 GAMING? ಅಲ್ಲ ಇವನು ಅವ್ನು ಸಿಕ್ಕೊಂಡ್ ಬಿಟ್ಟಿ ತಮ್ಮ, ನೀ ಸಿಕ್ಕೊಂಡು ಬಿಟ್ಟಿ. ಇನ್ನು ಹಿಂಗೆ ಬೀಳ್ತಾವಲ್ಲ ನಿನಗೆ, ಹಿಂಗೆ ಬೀಳ್ತಾವಲ್ಲ. ನಿನ್ ಕನಸು ನನಸ್ನಾಗೂ ಅಲ್ಲ ಇವನು ಅಲ್ಲಿ ಇಷ್ಟಕ್ಕೆ ಹೆಡ್ ಶಾಟ್ ಬಿದ್ದಿಲ್ಲಲ್ಲೋ. ಏ ಓಪಿ ಬಿತ್ತ ನೋಡ, ಅಂತೂ ಇಂತೂ ಬಿತ್ತ ನೋಡ, ಬಿತ್ತ ನೋಡ. 10 ಕಿಲ್ ಕಂಪ್ಲೀಟ್ ಆಗೈತೆ. ಬರ್ರಿ, ಇನ್ನು ಲಾಸ್ಟ್ 5 ಜನ ಉಳ್ದಾರ. ಇನ್ನು ಇವ್ರ 5 ಜನ ಹೊಡೆದ್, ಸಾರಿ 4 ಜನ ಹೊಡೆದ್ ನಾ ಬುಯಾ ಮಾಡಿದ್ರೆ 14 ಕಿಲ್ ಬುಯಾ ಆಕೈತಿ. 3 ಜನ ಹೊಡೆದ್ರೆ 13 ಕಿಲ್ ಬುಯಾ ಆಕೈತಿ. ಆದ್ರೆ ಇಲ್ಲೇ ಎನಿಮಿ ಅದಾನಲ್ಲೋ ಯಪ್ಪ. ಅಳ ಇವನವನ ಎಲ್ಲೆಲ್ಲಿಂದ ಬರ್ತಿದ್ರು ಬಾಡ್ಯಾನ್ ಮಕ್ಕಳ್ರೆ. ಎಲ್ಲಿ ಹುಚ್ಚಿನ ವಯಸ್ಸಿದ್ರಲ್ಲೋ ಮಾರ. ಬರ್ರಿ ಗೈಸ್, ಬಾರು, ಏ ಹೊರಗರ ಬಾ. ಅಲ್ಲ ಇವನವನು. ಬರ್ರಿ ಗೈಸ್, ಲಾಸ್ಟ್ ಇಲ್ಲಿ 3 ಜನ ಉಳ್ದಾರ. ಅವು ಸತ್ತ ಇರ್ಬೇಕು. ಎಲಿಮಿನೇಟ್ ಅಪ್ಪ. ಇಲ್ಲಿ ಇದ್ರ ಕಡೆ ಒಬ್ಬ ಅದಾನ ಉಪ್ಪಿ ಉಪ್ಪಿ. ನಾ ಇಲ್ಲಿದ್ರ ಪಾರಾಬೇಕು ಪಾರಾಬೇಕು, ಇಲ್ಲಾಂದ್ರೆ ಅವ್ನು ನನಗೆ ಹೊಡಿತಾನ. ಆರಾಮ್ಶೀರ್ ಆರಾಮ್ಶೀರ್ ವೇಟ್ ಮಾಡ್ಕೊಂಡು ಆಡೋದ್ರಿ ಗೈಸ್. ನೀವು ಇನ್ನೂ ತನಕ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪಟ ಪಟ ಮಾಡ್ಕೊರಿ. ಮತ್ತು ಬೇರೆ ಇದ್ರ ಚಾಲೆಂಜ್ ಇದ್ರ ಪಟ ಪಟ ಕೊಡ್ರಿ. ಇನ್ನೂ ಭಾಳ ಚಾಲೆಂಜ್ ಅದಾವ್ರಿ, ಮಾಡೋಕ್ಕಾಗತ್ತಿಲ್ಲ ಬರ್ರಿ. ಏನು ಮಾಡ್ತೀರಿ ನಶೀಬ. ಆದ್ರೆ ಇಲ್ಲೂ ಎನಿಮಿ. ಓ ಮೈ ಗಾಡ್, ಹಿಂಗೆ ಬಂದ ಹಿಂಗೆ ಹೋದ. ಆದ್ರೆ AWM ಐತಿ. ಬಟ್ ಇವು ಇದು ಏ ಇವು ನನಗೆ ನೋಡಿಲ್ಲ ಕಾಕ. Hi OP, let's go. ಇನ್ನೂ ಇಬ್ರು 11 ಕಿಲ್ OP. ಆ ಗ್ಲೂವೆಲ್ ಕಡೆ, ಈ ಗ್ಲೂವೆಲ್ ಕಡೆ. OP, let's go let's go. ಇಬ್ರು ಸ್ಪಾಟ್ ಮಾಡೀನಿ ಗೈಸ್, ಇಬ್ರಿಗೂ ಸ್ಪಾಟ್ ಮಾಡೀನಿ. ಇನ್ನು ಎಲ್ಲಿ ಹೋಗುದಿದ್ರು ನನ್ನ ಕೈಯಾಗ ಸಿಗುದು ನೀವು. OP, ಇವಂಗು ಡ್ಯಾಮೇಜ್ ಐತಿ, ಇವಂಗು ಡ್ಯಾಮೇಜ್ ಐತಿ. ಸಾಯಿರು ಕಕ್ಕ, ನನ್ನ ಕಡೆ ಏನು ಇಲ್ರಿ ಗೈಸ್. ಆದ್ರೆ ನಾ ಝೋನ್ ಹೊರಗದೇನ್ರಿ ಗೈಸ್. ನಾ ಇಲ್ಲಿ ಸಾಯೋದು ಡೌಟ್, ಸಾಯ್ತೇನ್ರಿ ಪಕ್ಕ. ಉಳಿದಂಟು ಡೌಟ. ನಾ ಸೈಡ್ಲಿ ಹೋಗ್ಬೇಕ್ರಿ ಗೈಸ್, ಇಲ್ಲ ನಾ ಉಳಿಯೋದು ಡೌಟ್ ಆಕೈತ್ರಿ ಗೈಸ್. ಸೈಡ್ಲಿ ಹೋಗಬೇಕ. ಹಿಂಗಿದ್ರ ಹೆಂಗ್ರಿ ಗೈಸ್? ಓಯ್ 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 ಓಯ್, ಸಮಾಧಾನ ಸಮಾಧಾನ.
ಸ್ವಲ್ಪ ಕುಂತು ಮಾತಾಡೋಣ, ಕುಂತು ಮಾತಾಡೋಣ, ಸ್ವಲ್ಪ ಸಮಾಧಾನ. ಹಾಂ, ನಾ ಅದೇನಲ್ಲ, ಸ್ವಲ್ಪ ಸಮಾಧಾನ. ಹಾಂ, ಯಾರ್ಲೇವ ಬಾಡ್ಯಾನ ಮಗ ನನಗೆ ಟಚ್ ಮಾಡಿದ್ದ? ಸ್ವಲ್ಪ ಹೊರಗೆ ಬರಲಿ. ನಿಮ್ಮವ್ರು ಒಟ್ಟರ್ಗು ಹೊಟ್ಟಿ ಹೇಲ ತಿನ್ನಿಸ್ತೆ ನಿಮ್ಗೆ. ಆಲ ಇವು ನಾವು ಜುಟ್ಲಾ, ದೊಡ್ಡ ಜುಟ್ಲಾ ಅಂತ ಅಂಕಲ್ ಬಂದಾನಲ್ಲಿ ಇಲ್ಲಿ. ಹಾಂ ಮಮ್ಮ, ನೀ ಕಟಿಂಗ್ ಮಾಡಿಸ್ತಿಲ್ಲೋ? ಹಾಂ, ನೀ ಕಟಿಂಗ್ ಮಾಡಿಸ್ತಿಲ್ಲೋ ಅಷ್ಟೇ ಹೇಳ್ಬಿನಿ. ಈ ನಮೂನಿ ಉದ್ದು ಬಿಟ್ರೆ ಎಲ್ಲಿ ಹೋಗೋದು? ಹುಡುಗ್ಯಾರು ಹುಡುಗ್ಯಾರು ಅನ್ನೋಬೇಕು, ಹುಡುಗರು ಅನ್ಕೋಬೇಕು ನಿನ್ಗೆ. ಹಾಂ, ಜಾಸ್ತಿ ಮಾಡಿ ಅದು ಅನ್ಕೊಳ್ಳೋದಿಲ್ಲ ನೋಡಿ ನಿಂಗೆ. ಹಾಂ, ಲಿಂಗನ ಬದರ್ಸ್ಬಿಡ್ತಾನ ನಂಗೆ. ಅಪ್ಪ ಗಾಡಿ ಹೊಡೀತು ಕಾಕಂದ, ಗಾಡಿ ಹೊಡೀತು ಹೊಡೀತು. ಯಪ್ಪ, ಇದ್ರ ಅವನು ಗ್ಲೂವೆಲ್ ಒಂದು ಭಾಳ ತ್ರಾಸ ಮಾಡ್ತೈತಿ. ಆದ್ರೆ ನನ್ನ ಕಡೆ ಗ್ಲೂವೆಲ್ ಹೊಡಿಯೋದು ಐತಿ. ಹಾಂ, ಹಾಯ್ ಬ್ರೋ, ಗುಡ್ ಮಾರ್ನಿಂಗ್. ಸಾಯ್ಲು ಬಾಡನ್ ಮಗನ ಎಷ್ಟು ಹೆಲ್ತ್ ಇಟ್ಕೊಂಡಿಲ್ಲ ಓಪಿ. ಈ ಹೇಲ್ ಗಿಲ್ ಚಿಂದಿಯ ನೋ ಮಾರ. ಹಾಂ, ನಮ್ಮನ್ ಎಷ್ಟು ಹೊಡ್ತಾ ತಿಂತ ಹೊಡಿಬೇಕು ನಿಂಗೆ. ಬರಿ ಬರಿ ಬರಿ, ಲಾಸ್ಟ್ ಎನಿಮಿ. ಓ ಬಾಯ್ ಗಾಡ್, ಬಾಪ್ ರೇ. ಅಲ್ಲ, ಇವನವನು ಬಂದ ಬಿಟ್ಟ. ಏ ಹೋದ ಹೋದ ಯಪ್ಪ. ಆದ್ರೆ ಏ ದಿಮಿತ್, please Harsha bro, please bro, please, I love you, I love you. ಏ ಯಪ್ಪ ಯಪ್ಪ ಯಪ್ಪ, ಅವ್ವ ಅವ್ವ, ಎದ್ದ ನಿಂತಿಯಲ್ಲೋ ಬಾಡ್ಯನ್ ಮಗನ. ಬರ್ರಿ ಗೈಸ್, ವಿಡಿಯೋ ಇಷ್ಟ ಆಗೈತೆ ತಗೋತೀನಿ. ಇಷ್ಟ ಆದ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. 43+ ಅದು ಹೀರೋಯಿಕ್ 2 ಸ್ಟಾರ್ ಲಾಬಿ. ಬರ್ರಿ, ಸಿಗು ನಿಮಗೆ ನೆಕ್ಸ್ಟ್ ವಿಡಿಯೋ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್. Thanks watching. ಜೈ ಕರ್ನಾಟಕ. ಮತ್ತೆ ಚಾಲೆಂಜ್ ಇದ್ರೆ ಹೇಳ್ರಿ. Bye bye guys.